ಪಠ್ಯ ಪುಸ್ತಕದಲ್ಲಿ ಕಲಿಯುವ ಶಿಕ್ಷಣವಲ್ಲ. ಪೋಷಕರೇ, ಒಮ್ಮೆ ನೀವು ಈ ಸುದ್ದಿ ನೋಡಲೇಬೇಕು. ಶಿಕ್ಷಣ ಸಂಸ್ಥೆಗಳು ಈಗ ಮಕ್ಕಳಿಗೆ ನೀಡುತ್ತಿರುವ ಶಿಕ್ಷಣ ಕೇವಲ ಪಠ್ಯ ಪುಸ್ತಕಗಳಿಗೆ ಸೀಮಿತವಾಗಿದೆ. ತಂದೆ ತಾಯಿಗಳಿಗೆ ಈ ಆಧುನಿಕ ಕಾಲದಲ್ಲಿ ಮಕ್ಕಳ ಶಿಕ್ಷಣದ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಇದರಿಂದ ಮಕ್ಕಳ ಶಿಕ್ಷಣ ಗುಣಮಟ್ಟ ಕೇವಲ ಆಟಪಾಠವಾಗಿದೆ. ಆದರೆ ಇದಕ್ಕೂ ಮೀರಿದ ಶಿಕ್ಷಣವೂ ಒಂದಿದೆ. ಅದು ಸಮಾಜದ ಪ್ರತಿ ಮಕ್ಕಳು ಕೂಡ ಕಲಿಯಬೇಕಾದ ಶಿಕ್ಷಣ. ಈ ಶಿಕ್ಷಣವಾದರೂ ಏನು, ಅದು ಹೇಗೆ ಅಷ್ಟೊಂದು ಪ್ರಮುಖ ಅಂತ ತಿಳಿಸ್ತೇವೆ. ಹೌದು, ಈಗ ಶಿಕ್ಷಣವೆಂದ್ರೆ ಕೇವಲ ಪಠ್ಯ ಪುಸ್ತಕಗಳಲ್ಲ. ಮಕ್ಕಳ ಭವಿಷ್ಯವನ್ನ ಕೇವಲ ಪಠ್ಯ ಪುಸ್ತಕಗಳಷ್ಟೇ ನಿರ್ಧರಿಸುವುದಿಲ್ಲ. ಬದಲಿಗೆ ಜೀವನದ ಶಿಕ್ಷಣವನ್ನ ಕೂಡ ಕಲಿಯುವುದು ಬಹಳ ಮುಖ್ಯ. ಅದರಲ್ಲೂ ಪ್ರೈಮರಿಯಿಂದ ಹೈಸ್ಕೂಲ್ ವೇಳೆಯಲ್ಲೇ ಜೀವನದ ಪಾಠ ಕಲಿತುಕೊಂಡ್ರೆ ಖಂಡಿತ ಪ್ರತಿ ಮಕ್ಕಳು ಕೂಡ ಸಮಾಜದಲ್ಲಿ ಸ್ಥೈರ್ಯದಿಂದ ಬದುಕಲು ಸಾಧ್ಯವಾಗಲಿದೆ. ಎಫಿಲ್ ಹಾಗೂ ಇ ಕ್ಯೂಬ್ನಿಂದ ಜೀವನದ ಶಿಕ್ಷಣ, ಮಕ್ಕಳ ಭವಿಷ್ಯವನ್ನೇ ಬದಲಿಸುವಂತಹ ಪಾಠ. ಎಸ್, ಮಕ್ಕಳಿಗೆ ಜೀವನದ ಶಿಕ್ಷಣವನ್ನು ನೀಡುವಂತಹ ಶಾಲೆಗಳಿವೆ. ಇ ಕ್ಯೂಬ್ ಕಾರ್ಯಕ್ರಮದ ಮೂಲಕ ನೈಜ ಜಗತ್ತಿಗೆ ಅನ್ವಯಿಸುವಂತಹ ಪಾಠಗಳನ್ನು ಹೇಳಿಕೊಡುವುದಲ್ಲದೆ ಇದರಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಸ್ಯಾಪ್ ಚಾಂಪಿಯನ್ಸ್ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ. ನಗರದ ಮೀನಾಕ್ಷಿ ರಂಗಮಂಚ ಸಭಾಂಗಣದಲ್ಲಿ 350ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಶಿಕ್ಷಕರು, ಪೋಷಕರ ಮುಂದೆಯೇ ಇಂತಹ ಜೀವನದ ಶಿಕ್ಷಣ ಪಡೆದು ಸಮಾಜದಲ್ಲಿ ಪ್ರಯೋಗ ನಡೆಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ನೀಡಲಾಗಿದೆ. 5 ರಾಜ್ಯಗಳಲ್ಲಿ ಇ ಕ್ಯೂಬ್ ಕಾರ್ಯಕ್ರಮದಲ್ಲಿ ಭಾಗಿಯಾದ 14,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಮತ್ತು 750 ಯೋಜನೆಗಳಿಂದ ಈ ವರ್ಷದ ಅಂತಿಮ ಸ್ಪರ್ಧೆಗಳನ್ನು ಆಯ್ಕೆ ಮಾಡಲಾಗಿತ್ತು. ಪರಿಸರ ಸಂರಕ್ಷಣೆ, ಆರೋಗ್ಯ ಜಾಗೃತಿ, ಪ್ರಾಣಿ ಕಲ್ಯಾಣ ಸೇರಿದಂತೆ ಹಲವು ವಿಚಾರಗಳಲ್ಲಿ ಯೋಜನೆಗಳನ್ನು ಪ್ರಶಸ್ತಿ ವಿಜೇತರು ಪ್ರಸ್ತುತಪಡಿಸಿದರು.
ಇದು actually it's been about 10 years it started, but it started from school where ನಾವು we were teaching children ECube classes ಮಾಡ್ಬೇಕಾದ್ರೆ we do lot of these understanding oneself, how do you be relevant to the society, community development ಹೆಂಗೆ ಅಪ್ರೋಚ್ ಮಾಡಿ ಅದನ್ನು ಹೆಂಗೆ ನಮ್ಮಿಂದ ಸಿಟಿ ಅಥವಾ ಒಂದು ಲಾರ್ಜರ್ ಇಂಪ್ಯಾಕ್ಟ್ ಹೆಂಗೆ ಕ್ರಿಯೇಟ್ ಮಾಡೋದು ಅನ್ನೋದು it was always part of that learning. But when it was in the school, it was more a small project, but then it became a large enterprise as we took this as a small initiative. It started in the school, but now it is a multi-country initiative which has gone beyond. So I think it's a wonderful journey where children, how they look at themselves and how can you create a large impact. So for me, eCube is part of our everyday activity of a company that we do. So it's an amazing journey.
ಎಫಿಲ್ ಶಿಕ್ಷಣ ಸಂಸ್ಥೆಗಳು ಹಾಗೂ ಇ ಕ್ಯೂಬ್ನ ಸಂಸ್ಥಾಪಕ ಡಾಕ್ಟರ್ ಜೆ.ಎಂ. ಸಂಪತ್ ಮಾರ್ಗದರ್ಶನದಲ್ಲಿ ಆರಂಭಗೊಂಡ ಈ